ದೇಶಾದ್ಯಂತ ಇರುವ ಜನೌಷಧಿ ಕೇಂದ್ರಗಳಿಗೆ ಉತ್ತೇಜನ ಕೊಡೋಕೆ ಕೇಂದ್ರ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. ಹೆಚ್ಚೆಚ್ಚು ಕೇಂದ್ರಗಳನ್ನ ಸ್ಥಾಪನೆ ಮಾಡೋಕೆ ಸಹಾಯವಾಗುವ ನಿಟ್ಟಿನಲ್ಲಿ ಸಾಲ ಸೌಲಭ್ಯ ಯೋಜನೆಯನ್ನ ಸರ್ಕಾರ ಆರಂಭಿಸಿದೆ. ಹಾಗಾದ್ರೆ ಸಾಲ ಪಡೆಯೋದು ಹೇಗೆ ಎಂಬ ಮಾಹಿತಿ ಕೊಡ್ತೀವಿ, ಈ ಸ್ಟೋರಿಯನ್ನ ನೋಡಿ.
ದೇಶಾದ್ಯಂತ ಇರುವ ಜನೌಷಧಿ ಕೇಂದ್ರಗಳಿಗೆ ಉತ್ತೇಜನ ಕೊಡಲು ಮತ್ತು ಹೆಚ್ಚೆಚ್ಚು ಕೇಂದ್ರಗಳನ್ನು ಸ್ಥಾಪಿಸಲು ಸಹಾಯವಾಗುವ ನಿಟ್ಟಿನಲ್ಲಿ SIDBI ಸಾಲ ಸೌಲಭ್ಯ ಯೋಜನೆಯನ್ನ ಸರ್ಕಾರ ಆರಂಭಿಸಿದೆ. ಈ ಯೋಜನೆಯ ಅಡಿಯಲ್ಲಿ ಜನೌಷಧಿ ಕೇಂದ್ರಗಳ ಆಪರೇಟರ್ಗಳಿಗೆ ಅಡಮಾನ ರಹಿತ ಸಾಲಗಳನ್ನು SIDBI ಸಂಸ್ಥೆಯಿಂದ ಸಾಲ ಸಿಗುತ್ತದೆ. ಹೊಸ ಜನೌಷಧಿ ಕೇಂದ್ರದ ಸ್ಥಾಪನೆಗೆ ಮತ್ತು ಜನೌಷಧಿ ಕೇಂದ್ರದ ವಿಸ್ತರಣೆಗೆ ಈ ಸ್ಕೀಮ್ ಸಹಾಯವಾಗಲಿದೆ. ಜನೌಷಧಿ ಕೇಂದ್ರಗಳ ಹೆಚ್ಚಳಕ್ಕೆ ಗುರಿ. ಭಾರತದಾದ್ಯಂತ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಮೂವತ್ತೊಂದರವರೆಗೆ ಹತ್ತು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಜನೌಷಧಿ ಕೇಂದ್ರಗಳು ನಿರ್ವಹಣೆ ಆಗುತ್ತಿವೆ. ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಮೂವತ್ತೊಂದರ ಒಳಗೆ ಒಟ್ಟು ಜನೌಷಧಿ ಕೇಂದ್ರಗಳ ಸಂಖ್ಯೆ ಇಪ್ಪತ್ತೈದು ಸಾವಿರ ಆಗಬೇಕು ಎಂಬುದು ಸರ್ಕಾರ ನಿಗದಿ ಮಾಡಿಕೊಂಡಿರುವ ಗುರಿ. ಈ ನಿಟ್ಟಿನಲ್ಲಿ SIDBI ಸಾಲ ಉಪಯೋಗಕ್ಕೆ ಬರಲಿದೆ. ಅಡಮಾನ ರಹಿತವಾಗಿರುವ ಈ ಸಾಲಕ್ಕೆ ಕ್ರೆಡಿಟ್ ಗ್ಯಾರಂಟಿ ಫಂಡ್ ಟ್ರಸ್ಟ್ ಆಗಿರುವ ಸಿಜಿಟಿಎಂಎಸ್ಇ ಸಂಸ್ಥೆ ಈಗ ಗ್ಯಾರಂಟಿ ಒದಗಿಸುತ್ತದೆ. ಜನೌಷಧಿ ಕೇಂದ್ರಗಳಿಂದ ನಿಮಗಾಗುವ ಅನುಕೂಲವೇನು? ಜನೌಷಧಿ ಕೇಂದ್ರಗಳಲ್ಲಿ ಜೆನೆರಿಕ್ ಔಷಧಿಗಳನ್ನು ಮಾರಲಾಗುತ್ತದೆ. ಜೆನೆರಿಕ್ ಔಷಧಿಗಳ ತಯಾರಿಕೆಗೆ ರಾಯಲ್ಟಿ ಅಥವಾ ರಾಯಧನ ಕೊಡುವ ಅಗತ್ಯ ಇಲ್ಲದಿದ್ದರಿಂದ ತಯಾರಿಕೆ ವೆಚ್ಚ ಹೆಚ್ಚಿರುವುದಿಲ್ಲ. ಹಾಗೆಯೇ ಸರ್ಕಾರವೇ ಹಲವು ಜೆನೆರಿಕ್ ಔಷಧಿಗಳಿಗೆ ಬೆಲೆ ಮಿತಿ ಹಾಕಿರುತ್ತದೆ. ಮಾರುಕಟ್ಟೆಯಲ್ಲಿರುವ ಔಷಧಿಗಿಂತ ಈ ಜೆನೆರಿಕ್ ಮೆಡಿಸಿನ್ನ ಬೆಲೆ ಅರ್ಧಕ್ಕಿಂತ ಕಡಿಮೆ ಇರುತ್ತದೆ. ಭಾರತೀಯರು ಜನೌಷಧಿ ಕೇಂದ್ರಗಳಲ್ಲಿ ಔಷಧ ಖರೀದಿಸೋದ್ರಿಂದ ಶೇಕಡ ಅರವತ್ತಕ್ಕಿಂತಲೂ ಹೆಚ್ಚು ಖರ್ಚನ್ನ ಉಳಿಸಬಹುದು. ಜನೌಷಧ ಕೇಂದ್ರಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತೈದು ರೀತಿಯ ಜೆನೆರಿಕ್ ಔಷಧ ಹಾಗೂ ಇನ್ನೂರ ತೊಂಬತ್ಮೂರು ಸರ್ಜಿಕಲ್ ವಸ್ತುಗಳನ್ನು ಮಾರಲಾಗುತ್ತದೆ. Pharmaceuticals and Medical Devices Bureau ಸಂಸ್ಥೆ ನೀಡಿದ ಮಾಹಿತಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ವರ್ಷದಲ್ಲಿ ಸಾವಿರದ ಇನ್ನೂರ ಮೂವತ್ತೈದು ಕೋಟಿ ರೂಪಾಯಿ ಮೊತ್ತದ ಔಷಧಗಳ ಮಾರಾಟವಾಗಿದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.